ನಂದಿ ಗೋತ್ರಾಧಿನಾಯಕಂ ವೃಷ್ಟಿಸೂತ್ರಕೃತೋ ವಂದೇ ಮರುಳಾರಾಧ್ಯಂ ಜಗದ್ಗುರು. ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಸ್ವಾಮಿಯನ್ನ, ಜಗನ್ಮಾತೆ ಗೌರಿ ದೇವಿಯನ್ನ ಮಹಾತಪಸ್ವಿ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳವರನ್ನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಸ್ಮರಣೆ ಮಾಡುತ್ತಾ, ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಸ್ವಾಮಿಯ ಕಾರ್ತಿಕ ಮಾರ್ಗಶಿರ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಲಿಂಗೈಕ್ಯ ಉಜ್ಜಯಿನಿ ಜಗದ್ಗುರು ಮರುಳಸಿದ್ಧರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳವರ 14ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಕಳೆದ ಅನೇಕ ವರ್ಷಗಳಿಂದ ಕಾರ್ಯಕ್ರಮದ ಮುನ್ನಾ ದಿನ ಸ್ಥಳೀಯ ಶಾಲಾ ಮಕ್ಕಳಿಗೆ ಪ್ರತಿಭಾ ಪ್ರದರ್ಶನದ ವೇದಿಕೆಯನ್ನ ಸೃಷ್ಟಿ ಮಾಡಿ ಎಲ್ಲ ಮಕ್ಕಳು ಕೂಡ ವೇದಿಕೆಯ ಭಯವನ್ನ ಹೊರತು ಮಾಡಿಕೊಂಡು ನೃತ್ಯ, ಸಂಗೀತ, ಹಾಡು ಮುಂತಾದ ಎಲ್ಲ ಕಲೆಗಳಲ್ಲಿ ಅವರು ಮುಂಚೂಣಿಯಲ್ಲಿ ಬರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಜಗದ್ಗುರು ಮಹಾಸನ್ನಿಧಿಯವರು ಈ 2-3 ದಿನಗಳ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಇವತ್ತು ಬಹಳ ಸುಂದರವಾಗಿ ನಮ್ಮ ಚನ್ನವೀರ ಸ್ವಾಮಿಯವರು, ಶ್ರೀನಿವಾಸ್ ಅವರು, ನಾಗರಾಜ್ ಅವರು ಎಲ್ಲ ಶಾಲೆಗಳ ಶಿಕ್ಷಕರನ್ನ, ಮಕ್ಕಳನ್ನ ಸಂಪರ್ಕ ಮಾಡಿ ಒಂದೊಂದು ಶಾಲೆಗೆ 2-3 ಕಾರ್ಯಕ್ರಮಗಳನ್ನ ಅವಕಾಶ ಮಾಡಿಕೊಟ್ಟು ಆ ಮಕ್ಕಳಲ್ಲಿರುವಂಥ ಕಲೆಯನ್ನು ಪ್ರದರ್ಶನ ಮಾಡುವುದಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿಕೊಟ್ಟು ಅವರು ಚೆನ್ನಾಗಿ ಮಾಡಲಿ ಅಥವಾ ಸ್ವಲ್ಪ ಹೆಚ್ಚು ಕಮ್ಮಿ ಇರಲಿ, ಆದರೆ ವೇದಿಕೆಯೊಳಗೆ ಆ ಭಯವನ್ನ ನಿವಾರಣೆ ಮಾಡತಕ್ಕಂತಹ ಅಥವಾ ಆ ಭಯ ಹೋಗತಕ್ಕಂತಹ ವ್ಯವಸ್ಥೆ ಇದೆಯಲ್ಲ, ಅದು ಬಹಳ ದೊಡ್ಡದು.
ಎಲ್ಲರೂ ಚೆನ್ನಾಗಿ ಮಾಡ್ತಾರೆ ಅನ್ನುವಂಥದ್ದಲ್ಲ, ಇಲ್ಲಿ ಎಷ್ಟು ಪಾರ್ಟಿಸಿಪೇಟ್ ಮಾಡ್ತಾರ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವಂಥದ್ದನ್ನು ವಿಚಾರ ಮಾಡಬೇಕು. ಆ ನಿಟ್ಟಿನೊಳಗೆ ಸಣ್ಣವರು PUCವರೆಗೂ ಮಕ್ಕಳು ಬಹಳ ಚೆನ್ನಾಗಿ ಹಾಡುಗಳಿಗೆ ನೃತ್ಯವನ್ನು ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಬಹಳ ಸಂತೋಷ ಪಟ್ಟಿದ್ದೀರಿ. ಎಲ್ಲಕ್ಕಿಂತ ಹೆಚ್ಚು ಖುಷಿಯಾಗೋದು ತಂದೆ ತಾಯಿಗಳಿಗೆ ಯಾವಾಗಪ್ಪ ಅಂದ್ರೆ, ತಮ್ಮ ಮಕ್ಕಳು ವೇದಿಕೆಯಲ್ಲಿ ನಿಂತುಕೊಂಡು ಒಂದು ಹಾಡು ಹಾಡಿದಾಗ, ಒಂದು ನೃತ್ಯ ಮಾಡಿದಾಗ ತಂದೆ ಸಂತೋಷ ಆಗ್ತದೆ. ಅದಕ್ಕೋಸ್ಕರವಾಗಿಯೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಎಲ್ಲ ಮಕ್ಕಳು ಕೂಡ ಬಹಳ ಸಂತೋಷವಾಗಿ ಭಾಗವಹಿಸಿದ್ದಾರೆ. ಆ ಎಲ್ಲ ಮಕ್ಕಳಿಗೆ ಪೀಠದ ಆಶೀರ್ವಾದ ಸದಾಕಾಲ ಇದ್ದು ಹೀಗೆ ಪ್ರತಿಭಾ ಪ್ರದರ್ಶನದ ವೇದಿಕೆಯಲ್ಲಿ ಅವರು ಮಿಂಚುವಂತಾಗಲಿ, ಅವರ ವಿದ್ಯಾಭ್ಯಾಸವೂ ಕೂಡ ಚೆನ್ನಾಗಾಗಲಿ ಅನ್ನುವಂಥ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಹಾರೈಸಿ, ವಿಶೇಷವಾಗಿ ಇವತ್ತು ಸ್ನೇಹಲೋಕ ಮೆಲೋಡಿಸ್ ಹಾಗೂ ಗಾನ ಗಂಧರ್ವ ಪುಟ್ಟರಾಜ ಕಲಾ ಬಳಗದವರು ಸ್ವತಃ ಸ್ವಯಂ ಆಗಿ ಬಂದು ಬಂದು ಅಜ್ಜವರ ನಮಗೆ ವೇದಿಕೆಯನ್ನ ಅವಕಾಶ ಮಾಡಿಕೊಡ್ರಿ, ನಾವು ಕೂಡ ಕಲಾ ಪ್ರದರ್ಶನವನ್ನು ಮಾಡ್ತೀವಿ ಎನ್ನುವಂಥ ಮಾತನ್ನ ಅಪೇಕ್ಷೆ ವ್ಯಕ್ತಪಡಿಸಿದ ಮೇರೆಗೆ ಮಕ್ಕಳ ಎಲ್ಲ ನೃತ್ಯ ಪ್ರದರ್ಶನ ಮುಗಿದ ಮೇಲೆ ನಿಮಗೆ ವೇದಿಕೆ ಇರ್ತದೆ ಅನ್ನುವಂಥ ಮಾತನ್ನು ಅವರಿಗೆ ಹೇಳಿದ್ವಿ. ಆ ಮೂಲಕವಾಗಿ ನಮ್ಮ ಚೌಡಪ್ಪ ಇರ್ಬೋದು, ಸಿದ್ದೇಶ್ ಇರ್ಬೋದು, ನಮ್ಮ ಚನ್ನೇಸ್ವಾಮಿ ಇರ್ಬೋದು, ಒಬ್ಬರಿಗೆ ಒಂದು ಬಾರಿ ಇವರೊಂದು ಹಾಡಿದ್ರು ಅಂದ್ರೆ ಈ ನಂತರದಲ್ಲಿ ಇವರಿಗೆ ಹಿಂಗ ಅವಕಾಶವನ್ನು ಕೊಡ್ರಿ. ಸುರೇಶ್ ಅವ್ರು ಎಷ್ಟು ಒಂದು ಒಂದೂವರೆ ತಾಸು ಹಾಡ್ತಾರೆ, ಅವ್ರು ಎಷ್ಟೊತ್ತರ ಹಾಡ್ಲಿ, ಅವರಿಗೆ ಅವಕಾಶ ಕೊಡು. ಡೀಸೆಲ್ ಏನ್ ತೊಂದರೆ ಇಲ್ಲ, ಯೋಚನೆ ಮಾಡ್ದಂಗೆ ನೀನು ಯಾವುದೋ ತೊಂದರೆ ಮಾಡಬೇಡ. ನಮ್ಮ ಕಾನ್ಸ್ಟೇಬಲ್ಗಳು ಏನೂ ತೊಂದರೆ ಮಾಡಬಾರ್ದು. ಅವರು ಸಾಕಾಗಿ ಬಹಳ ಸಮಾಧಾನ ಆಗೋವರೆಗೂ ಅವ್ರು ಹಾಡ್ಲಿ. ಜನ ಎಲ್ಲಿವರೆಗೂ ಕೂತಿರ್ತಾರೆ ಅಲ್ಲಿವರೆಗೂ ನೀವು ಹಾಡಬೇಕು, ನೀವು ಹಾಡೋವರೆಗೂ ಜನ ಕುಂದಿರ್ಬೇಕು. ಆಗ ಇವರ ಅಪೇಕ್ಷೆ ಜನರ ಕಲಾ ಪ್ರದರ್ಶನದ ತೃಪ್ತಿಯನ್ನ ಮಾಡಲಿ ಅನ್ನುವಂಥ ಮಾತನ್ನ ವ್ಯಕ್ತಪಡಿಸಿ ಎರಡೂ ಕಲಾ ತಂಡಗಳಿಗೆ ಪೀಠದ ಆಶೀರ್ವಾದ ಇರಲಿ. ಜೊತೆಗೆ ನಾಳೆ ದಿನ ಕಾರ್ಯಕ್ರಮ ಬಹಳ ವಿಶೇಷವಾದ ಕಾರ್ಯಕ್ರಮ. ಉಜ್ಜಯಿನಿ ಇತಿಹಾಸದೊಳಗ ಲಕ್ಷ್ಮಿ ಆನೆ ಹೋದ ಮೇಲೆ ಹೆಂಗಪ್ಪ ಅನ್ನುವಂಥ ಚಿಂತೆ ಇತ್ತು. ನಿಜವಾದ ಆನೆ ಕೊಡಂಗಿಲ್ಲ, ಸರ್ಕಾರದ ನಿಯಮಗಳದಾವ, ಅದನ್ನ ಸಾಕೋಂಗೂ ಇಲ್ಲ. ಕೊನೆಗೆ ಏನ್ ಮಾಡಿದ್ವಿ ಅಂದ್ರೆ ಅಂತಾರಾಷ್ಟ್ರೀಯ ಪ್ರಾಣಿ ದಯಾ ಸಂಘಟನೆ ಅಂತ ಒಂದು ಪೆಟಾ ಮತ್ತು ಕೂಪಾ ಅನ್ನುವಂಥ ಸಂಘಟನೆಗಳಿದಾವ. ಈ ಸಂಘಟನೆಗಳು ಏನ್ ಮಾಡ್ತಾವ ಅಂದ್ರೆ ಎಲ್ಲಿ ಪ್ರಾಣಿ ಹಿಂಸೆ ಆಗ್ತದ ಅಲ್ಲೆಲ್ಲ ಹೋಗಿ ಹೋರಾಟ ಮಾಡ್ತಾವ. ಬಹಳ ದೊಡ್ಡ ಸಂಘಟನೆ ಅದು. ಅವ್ರಿಗೊಂದು ಪತ್ರ ಬರ್ತಿದ್ವಿ ನಾವು, ಕೃತಕ ಆನೆಯನ್ನ ನಮ್ಮ ಪೀಠಕ್ಕೆ ಕೊಡಬೇಕು ಅಂತೇಳಿ ಒಂದು 6 ತಿಂಗಳಿಂದ ಪತ್ರ ಬರೆದಿದ್ವಿ. ಬಹುಶಃ ಉಜ್ಜಯಿನಿಯ ಜನರ ಭಕ್ತರ ಭಾಗ್ಯ ಸರಿಯಾಗಿ ಇವತ್ತು ಕಾರ್ತಿಕ ಮಾಸದ ಕೊನೆ ದಿನ ಆ ರೋಬೋಟ್ ಆನೆ ಕೇರಳದಿಂದ ನೇರವಾಗಿ ಉಜ್ಜಯಿನಿಗೆ ಬಂದದ. ಇವತ್ತಲ್ಲೇ ಡೆಲ್ಲಿಯಿಂದ ಪೇಟಾ ಮತ್ತು ಕುಪಾ ಸಂಘಟನೆಯವರು ಬಂದಾರ. ಈ ಆನೆಯನ್ನ ಒಬ್ಬೊಬ್ರು ಸ್ಪಾನ್ಸರ್ ಮಾಡ್ತಾರೆ. ಸುಮಾರು 15ರಿಂದ 20 ಲಕ್ಷ ರೂಪಾಯಿ ಖರ್ಚಾಗ್ತದೆ ರೋಬೋಟ್ ಆನೆ. ಒಳಗೆಲ್ಲ ಮೆಷಿನ್ ಇಟ್ಟಿರ್ತಾರೆ, ಟೆಕ್ನಾಲಜಿ ಪೂರ್ತಿ. ಹೆಂಗ ಜೀವಂತ ಆನೆ ಕಿವಿ ಅಳಿಗಾಡಿಸ್ತದ, ಸೊಂಡ್ಲು ಎತ್ತದ, ನೀರ್ ಬಿಡೋದ್ರೆ ನೀರ್ ಬಿಡ್ತದ, ಬಾಲ ಅಳಿಗಾಡಿಸ್ತದ, ಈ ರೀತಿ ಎಲ್ಲ ಚಟುವಟಿಕೆಗಳನ್ನ ಈ ಆನೆಯು ಕೂಡ ಮಾಡ್ತದೆ. ಇದನ್ನ ಒಬ್ಬೊಬ್ಬ ನಟರು, ಒಬ್ಬೊಬ್ಬ ಸೆಲೆಬ್ರಿಟಿಗಳು ಅದನ್ನ ಸ್ಪಾನ್ಸರ್ ಮಾಡ್ತಾರೆ. ಈ ಉಜ್ಜಯಿನಿಯ ಆನೆಯನ್ನ, ಅದಕ್ಕೆ ಹೆಸರು ಮಹಾನಂದಿ ಅಂತ ಕೊಟ್ಟಿವಿ, ಮಹಾನಂದಿ ಅಂತೇಳಿ. ಈ ಆನೆಯನ್ನ ಸ್ಪಾನ್ಸರ್ ಮಾಡಿದವರು ಯಾರಪ್ಪ ಅಂದ್ರೆ, ಇತ್ತೀಚೆಗೆ ನೀವು ಕಾಂತಾರ 2 ನೋಡಿದರೆ ಅದರೊಳಗಿರ್ತಕ್ಕಂಥ ಹೀರೋಯಿನ್ ಯಾರಪ್ಪ ಅಂದ್ರೆ ರುಕ್ಮಿಣಿ ವಸಂತ್ ಅಂತೇಳಿ ಅವರು ಈ ಆನೆಯನ್ನ ಕೊಡಿಸಿದ್ದಾರೆ. ಬಹುಶಃ ನಾಳೆ ಅವರು ಬರ್ಬೋದು. ರಂಭಾಪುರಿ ಜಗದ್ಗುರು ಬರ್ತಾರೆ, BY Vijayendra ಬರ್ತಾರ, ಜನಾರ್ದನ್ ರೆಡ್ಡಿ ಬರ್ತಾರ, ನಮ್ಮ ಶಾಸಕರು ಬರ್ತಾರ, MP Tukaram ಬರ್ತಾರ, ರೋಣ ಶಾಸಕರಾದಂಥ GS Patil ಬರ್ತಾರ, ಬೀಳಗಿ ಶಾಸಕರಾದಂಥ JT Patil ಬರ್ತಾರ.
ಹೊಳಲ್ಕೆರೆ ಶಾಸಕರಾಗಿರ್ತಕ್ಕಂಥ ಎಂ ಚಂದ್ರಪ್ಪನವರು ಬರ್ತಾರೆ, PT Parameshwara Nayak, ನಮ್ಮ ಜಗಳೂರು ಶಾಸಕರು ದೇವೇಂದ್ರಪ್ಪನವರು, ಹರಪನಹಳ್ಳಿ ಶಾಸಕರು ಲತಾ ಮಲ್ಲಿಕಾರ್ಜುನ್ ಅವರು, ಹೀಗೆ ಅನೇಕ ವ್ಯಕ್ತಿಗಳನ್ನ ನಾಳೆ ವೇದಿಕೆಯೊಳಗೆ ಏಕಕಾಲಕ್ಕೆ ನೋಡಿ ಆ ಆನೆಯ ಲೋಕಾರ್ಪಣೆ ಆಗ್ತದೆ. ಆ ಸಂಘಟನೆಯವರೆಲ್ಲರೂ ಬಂದಾರ. ಅವರು ಇಂಟರ್ನ್ಯಾಷನಲ್ ಲೆವೆಲ್ ಇಂಗ್ಲೀಷ್ನಲ್ಲಿ ಸ್ಪೀಚ್ ಮಾಡ್ತಾರೆ, ಹಿಂದಿಯೊಳಗೆ ಸ್ಪೀಚ್ ಮಾಡ್ತಾರೆ, ಅವರೆಲ್ಲ ಬಂದಾರ. ನಾಳೆ ಅದೆಲ್ಲವನ್ನ ನೀವು ಕಣ್ತುಂಬಿಕೊಳ್ತಕ್ಕಂಥ ಒಂದು ಯೋಗ. ಮರುಳಸಿದ್ಧ ಜಗದ್ಗುರು 14ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಜೊತೆಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತದೆ. ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯೊಳಗೆ ಭಾಗಿಯಾಗಿ ಆ ಸಮಾರಂಭದಲ್ಲಿ ಆ ನಡೀತಕ್ಕಂಥ ಎಲ್ಲ ವಿಚಾರಗಳನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂಥ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ, ನಮ್ಮ ಚೌಡಪ್ಪ ಇರ್ಬೋದು, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಬಹಳ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಅನೇಕ ಭಕ್ತರು ಜೊತೆಗೆ ನಮ್ಮ ಸದ್ಧರ್ಮ ಹಿರಿಯ ನಾಗರಿಕರ ಕಾಲಕ್ಷೇಪ ಸಂಘದ ಸದಸ್ಯರು ಇವತ್ತೆಲ್ಲರನ್ನ ಕರ್ಕೊಂಡು ಹೋಗಿ DC ಅವ್ರನ್ನ, SP ಅವ್ರನ್ನ, ಶಾಸಕರನ್ನ ಎಲ್ಲರನ್ನ ಅವರೇ ಸ್ವತಃ ಇನ್ವೈಟ್ ಮಾಡಿ ಬಂದಾರ. ಮೊದಲೇ ಹೇಳಿದಾಗ ನಮ್ಮ ಶ್ರೀನಿವಾಸ ಜೊತೆ ನಮ್ಮ ನಾಗರಾಜ ಎಲ್ಲ ಶಾಲೆಗಳ ಸಂಪರ್ಕ ಮಾಡಿ ಆ ಮಕ್ಕಳಿಗೆಲ್ಲ ಲೀಸ್ಟ್ ತಯಾರು ಮಾಡಿ, ಮಕ್ಕಳದ್ದು ಹೆಂಗಿರ್ತದಂದ್ರೆ 2-3 ಹೇಳಿರ್ತಾರ, ಅವ್ರು ತಯಾರಾಗ್ಬಿಡ್ತಾರ, ತಯಾರಾಗಿ ಬಂದು ನಿಂತ್ಕೊಂಡ್ಬಿಡ್ತಾರೆ. ಇಲ್ಲಿ ತಂದೆ ತಾಯಿಗಳು ಒತ್ತಡ, ಮಕ್ಕಳು ರೆಡಿಯಾಗಿ ಅವರು ಒತ್ತಡ, ಮೇಷ್ಟ್ರು ಯಾರಿಗೋ ಒಬ್ರಿಗೆ ಕೊಡಪ್ಪ ಬೇಗ ಅನ್ನಕತ್ತಿದ್ರು, ಹಿಂಗಾಗ್ತದ. ಅದಕ್ಕೆ ಕಂಡೀಷನ್ ಮಾಡಿರ್ತೀವಿ, ಅವ್ರ ಮಕ್ಕಳಿಗೆ ನೋವಾಗಬಾರ್ದು. ಇಲ್ಲಿ ವೇದಿಕೆಗೆ ಬಂದು ನಿಂತ್ಕೊಂಡ ಮ್ಯಾಗ ಅವ್ರಿಗೆ ಅವಕಾಶ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ನೋವಾಗ್ತದೆ. ಅದಕ್ಕೆ ಒಂದು ಶಾಲೆಗೆ ಒಂದು 3, 2 ಹಿಂಗ ಅವಕಾಶ ಕೊಟ್ಟು ಕಾಲಾವಧಿಯನ್ನ ಅವಕಾಶ ಮಾಡ್ಕೋಬೇಕು. ಹೆಚ್ಚಿನದಾಗಿ ಎಲ್ಲರೂ ಸಹಕಾರ ಕೊಟ್ಟರೆ ಅದು 3 ದಿವಸ ಕಾರ್ಯಕ್ರಮ ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಸ್ಟೇಜ್ ಒಂದಾಗ್ತದೆ, ಇನ್ನೊಂದ್ ದಿವಸ ಆಗ್ತದೆ. ಹಿಂದೆಲ್ಲ ನಾಟಕಕ್ಕೆ ಅವಕಾಶ ಕೊಟ್ಟಿದ್ದೆ, ನೀವು ನೀವು ಹೊಡೆದಾಡ್ಕೊಂಡ್ರೆ ಅದಕ್ಕೆ ಒಂದ್ ದಿವಸ ಬಿಟ್ಟೇವೆ ಅಷ್ಟೇ, ಇಲ್ಲದ್ರೆ ಏನ್ ತೊಂದರೆ ಮಾಡ್ತಿದ್ದಿಲ್ಲ ನಾವು. ಅದಕ್ಕೆ ನಾಳೆನೂ ಕೂಡ ಚೆನ್ನಾಗಿ ಕಾರ್ಯಕ್ರಮ ನಡೀತದೆ. ಹಾಗಾಗಿ ಎಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಡಬೇಕು, ಎಲ್ಲರೂ ಶಿಸ್ತಿರ್ಬೇಕು. ದೇಶ ಮಧ್ಯದಿಂದ ಮಹಾರಾಷ್ಟ್ರ ಎಲ್ಲಿ ಬೇಕೆಂದ್ರೆ ಜನ ಬಂದಿರ್ತಾರೆ. ಪೀಠಕ್ಕೆ ಬಂದಾಗ ಹುಡುಗರು ಕೂಗೋದು, ತೊಂದರೆ ಮಾಡೋದು, ಒಂದು ವ್ಯವಸ್ಥಿತವಾಗಿ ಸಭ್ಯತೆ, ಸ್ವಸ್ಥತೆ ಜೊತೆಗೆ ಶಿಸ್ತು. ಉಜ್ಜಿನಿ ಜನ ಹೆಂಗದರಪ್ಪ ಅಂದ್ರೆ ಇನ್ನೊಂದ್ಸರ ಮತ್ತೊಂದ್ಸರ ಉಜ್ಜಿನಿಗೆ ನಾವು ಬರಬೇಕು ಅನ್ನುವಂತ ಮನಸ್ಸು ಅವ್ರಿಗೆ ಬರ್ಬೇಕು. ಹಂಗ ಎಲ್ಲರೂ ಕೂಡ ನಡ್ಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭ ತಿಳಿಯಪಡಿಸಿ, ನಮ್ಮ ಚನ್ನವೀರ ಸ್ವಾಮಿಯವರು ಇಷ್ಟೊತ್ತಾದ್ರೂ 95 ವಯಸ್ಸಿನೊಳಗೆ ಹ್ಯಾಂಗ್ ಕುಂತಾರ ನೋಡ್ರಿ ಅವ್ರು. ಇನ್ನು ಹುಡುಗರೆಲ್ಲ ಹೋದ್ರು ಅಷ್ಟು ಅಷ್ಟು ಅವ್ರಿಗೆ ಉತ್ಸಾಹ, ಪೀಠದ ಮೇಲೆ ಅಭಿಮಾನ, ಜಗದ್ಗುರುಗಳ ಮೇಲೆ ಭಕ್ತಿ. ಇವತ್ತು ತಾವು ಸ್ವತಃ ಅಡ್ಡಾಡ್ಕೊಂಡ್ ಬಂದಾರೆ ಎಲ್ಲ ಕಡೆಗೂ. ನಾಳೆ ಜಿಲ್ಲಾಧಿಕಾರಿಗಳು ಬರ್ತಾರೆ, ಜಿಲ್ಲಾ ವರಿಷ್ಠಾಧಿಕಾರಿಗಳು ಬರ್ತಾರೆ. ಹಾಗಾಗಿ ಒಂದು ಕಾರ್ಯಕ್ರಮ ಚಂದ ಕಾರ್ಯಕ್ರಮ ಆಗ್ಬೇಕು ಅನ್ನುವಂಥ ಅಪೇಕ್ಷೆ ನಮ್ಮದದ. ರಂಭಾಪುರಿ ಜಗದ್ಗುರುಗಳವರು 10 ವರ್ಷದ ನಂತರ, 11 ವರ್ಷದ ನಂತರ ಈ ಕಾರ್ಯಕ್ರಮ ಬರ್ತಿರೋದು. 2014ನೇ ಇಸ್ವಿಯೊಳಗ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ರು ಇದೇ ವೇದಿಕೆ ಒಳಗೆ. ಅವತ್ತು ಯಡಿಯೂರಪ್ಪನವರು ಬಂದಿದ್ರು. ಅದು ಹಗಲಾಗಿತ್ತು ಕಾರ್ಯಕ್ರಮ, ನಾಳೆ ಸಾಯಂಕಾಲ ಆಗ್ತದ. ಸಾಮೂಹಿಕ ಮದುವೆ ಅಲ್ಲೇ ಮಾಡಿ ಕಳಿಸ್ಬಿಡ್ತೀವಿ. ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇಲ್ಲಿ ಆಗ್ತದ. ಹಾಗಾಗಿ ಎಲ್ಲರೂ ನಮ್ಮದಿದು ಅನ್ನುವಂಥ ಭಾವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ ಅನ್ನುವಂಥ ಮಾತನ್ನು ತಿಳಿಸಿ, ಈ ಕಲಾ ಪ್ರದರ್ಶನದಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೆ, ಅವರಿಗೆ ಅವಕಾಶ ಕೊಟ್ಟ ಎಲ್ಲ ತಂದೆ ತಾಯಿಯಂದರಿಗೆ, ಅವರನ್ನು ತಯಾರು ಮಾಡಿದಂಥ ಎಲ್ಲ ಶಾಲೆಯ ಶಿಕ್ಷಕ ಮತ್ತು ಶಿಕ್ಷಕಿಯರಿಗೆ ಅನಂತ ಸನ್ಮಂಗಲಗಳನ್ನು ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮ ರವಿ ಪೆಂಡಾಲ್ನ ರವಿ ಇರ್ಬೋದು, ಸುರೇಶ್ ಇರ್ಬೋದು, ಬಹಳ ಚಂದ ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪೆಂಡಾಲ್ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಲೈಟಿಂಗ್ಸ್ ಇರ್ಬೋದು, ಸೌಂಡ್ ಸಿಸ್ಟಮ್ ಇರ್ಬೋದು, ಅವರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ಈ ಸಂದರ್ಭದಲ್ಲಿ ಹಾರೈಸಿ ನಮ್ಮ ಆಶೀರ್ವಚನವನ್ನು ಪೂರ್ಣಗೊಳಿಸ್ತೇವೆ. ಅವ್ರ ಕಡೆಯಿಂದ ಒಂದು ಹಾಡು, ಇವ್ರ ಕಡೆಯಿಂದ ಒಂದು ಹಾಡಾಗೋರಿಗೆ ಜಗದೊಳಗೆ ಇರ್ತಾರೆ.